Bengaluru ನಗರದ ದೊಡ್ಡಬಿದ್ರಕಲ್ಲು ವಾಸಿಗಳಾದ ಶ್ರೀಯುತ ಡಾ.ಗಜೇಂದ್ರ ಅವರನ್ನು ಈ ಬಾರಿಯ ಕೈವೆ ವರ್ಷದ ಕನ್ನಡಿಗ ಪ್ರಶಸ್ತಿಗೆ ಆಯ್ಕೆ. ಮೂಲತಃ ಜಾನಪದ ಕಲೆಗಳಲ್ಲೊಂದಾದ ಪೂರ್ವಜರ ಕಾಲದ ಬಳುವಳಿಯಾಗಿ ಬಂದ ಗೊರವರ ಕುಣಿತದಲ್ಲಿ ಕಳೆದ 33 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಶ್ರೀಯುತ ಡಾ.ಗಜೇಂದ್ರ ಅವರು ಇವರ ಸಾಧನೆ ಜಾನಪದ ಕ್ಷೇತ್ರದ ಗೊರವರ ಕುಣಿತ. ಕಳೆದ 33 ವರ್ಷಗಳ ಕಾಲ ಈ ಸೇವೆಯಲ್ಲಿ ತಮ್ಮ ಅದ್ಭುತ ಜಾನಪದ ಕಲಾತ್ಮಕ ಸೇವೆ ಹಾಗೂ ನಾಡಿನ ಸಂಸ್ಕೃತಿಯ ಸಂರಕ್ಷಣೆಗೆ ಶ್ರಮಿಸಿದ್ದಾರೆ. ಇವರಿಗೆ ಕಲಾರತ್ನ ಪ್ರಶಸ್ತಿ, ಭಾರತ ಸೇವಾ ರತ್ನ ಪ್ರಶಸ್ತಿ, Mysore ರತ್ನ ಪ್ರಶಸ್ತಿ, ಜಾನಪದ ಕಲಾರತ್ನ ಪ್ರಶಸ್ತಿ, ಗೊರವ ಸ್ಟಾರ್ ನ್ಯಾಷನಲ್ ಅವಾರ್ಡ್, ಗೌರವ ಡಾಕ್ಟರೇಟ್ ಪ್ರಶಸ್ತಿ, ಭಾರತ ನವದೆಹಲಿ Reality Book of World Record ಪ್ರಶಸ್ತಿ ಹಾಗೂ ಇನ್ನೂ ಹಲವು ಹೆಸರಾಂತ ಪ್ರಶಸ್ತಿಗಳು ದೊರಕಿದೆ. ಇವರ ಈ ಜಾನಪದ ಕ್ಷೇತ್ರದ ಸೇವೆಯನ್ನು ಗುರುತಿಸಿ ಇವರಿಗೆ ಇದೇ ಡಿಸೆಂಬರ್ 14ರ ಭಾನುವಾರದಂದು Mysore ಇನ ಕಿಂಗ್ಸ್ ಕೋರ್ಟ್ ಹೋಟೆಲ್ನಲ್ಲಿ ನಡೆಯಲಿರುವ Karnataka Yuvarakshana Vedike ರಾಜ್ಯಮಟ್ಟದ ಸಭಾ ಕಾರ್ಯಕ್ರಮದಲ್ಲಿ ಈ ಬಾರಿಯ Varshada Kannadiga 2025ರ ಬೆಳ್ಳಿ ಪದಕ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಗುವುದು. ಶುಭ ಕೋರುವವರು Karnataka Yuvarakshana Vedike ರಾಜ್ಯ ಘಟಕ ಹಾಗೂ Kannada 24x7 News HD ತಂಡ.